ಹಾಯ್ ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Win Wheels YouTube channel. ಹಿಂದಿನ ವಿಡಿಯೋಗಳಲ್ಲಿ ನಾವು ಮೈಸೂರು ಅರಮನೆಯ ದೀಪಾಲಂಕಾರ ನೋಡಿದ್ದೀರಾ, ಮೈಸೂರು ನಗರದ ದೀಪಾಲಂಕಾರ ನೋಡಿದ್ದೀರಾ. ಈಗ ಅದ್ರ ಮುಂದುವರೆದ ಭಾಗವಾಗಿ ಮೈಸೂರು ಅರಮನೆಯಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಬನ್ನಿ ಹೋಗಿ ನೋಡ್ಕೊಬರೋಣ ಹೇಗಿದೆ ಫಲಪುಷ್ಪ ಪ್ರದರ್ಶನ ಅಂತ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ. ನೋಡಿ, ಒಳ ಪ್ರವೇಶಿಸುತ್ತಿದ್ದಂತೆ ಎಲ್ಲರ ಕಣ್ಣು ಸೆಳೆಯುತ್ತೆ ನಮ್ಮ ಮೈಸೂರು ಜಂಬೂ ಸವಾರಿಯ ಮಾದರಿಯಲ್ಲಿ. ನೋಡಿ, ಹಿಂದಿನ ಕಾಲದಲ್ಲಿ ಜಂಬೂ ಸವಾರಿಯಲ್ಲಿ ಈ ಅಂಬಾರಿ ಇರುತ್ತಲ್ಲ, ಅಂಬಾರಿ ಒಳಗಡೆ ರಾಜ ಕುಳಿತುಕೊಂಡು ಮೆರವಣಿಗೆ ಹೋಗ್ತಿದ್ದ. ಮೆರವಣಿಗೆಯಲ್ಲಿ ಅಂಬಾರಿನ ಗಜಪಡೆ ಹೊತ್ತು ಹೊರಟ್ರೆ ಅದರೊಟ್ಟಿಗೆ ಕುದುರೆ, ಒಂಟೆ, ಎತ್ತು, ಆನೆಗಳು ಹಾಗೂ ಇತರೆ ಪ್ರಾಣಿಗಳು ಮೆರವಣಿಗೆಯಲ್ಲಿ ಭಾಗವಹಿಸುತ್ತಿದ್ದವು. ಅದರ ಸುಂದರ ಸೃಷ್ಟಿನ ನಾವಿಲ್ಲಿ ಹೂವಿನಲ್ಲಿ ನೋಡಬಹುದು. ನೋಡಿ, ಹಿಂದೆ ನಮ್ಮ ಮೈಸೂರ ಅರಮನೆ ವಿದ್ಯುತ್ ದೀಪಾಲಂಕಾರದಲ್ಲಿ ಮಿಂಚುತ್ತಿದ್ದರೆ ಇಲ್ಲಿ ನಮ್ಮ ಜಂಬೂ ಸವಾರಿ ಹೂವಿನ ಅಲಂಕಾರದಲ್ಲಿ ಕಂಗೊಳಿಸುತ್ತಾ ಇದೆ. ಈ ದೃಶ್ಯಗಳನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ನೋಡಿ, ಇಲ್ಲಿ ಮೈಸೂರು ಅರಮನೆ ಮಂಡಳಿನ ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ಯುವರಾಜನ ಪ್ರತಿಮೆಯನ್ನ ಕಾಣಬಹುದು ನಾವು. ನೋಡಿ, ಆನೆನ ಎಲೆಗಳಲ್ಲಿ ಸೃಷ್ಟಿ ಮಾಡಿದರೆ ಅದರ ಸೊಂಡಿಲು ಮೇಲೆ ಹಾಕಿರುವ ವಸ್ತ್ರನ ಶಾಮಂತಿಗೆ ಹಾಗೂ ಕೆಂಪು ಗುಲಾಬಿ ಹೂವಿನಿಂದ ಸುಂದರವಾಗಿ ಸೃಷ್ಟಿ ಮಾಡಿದ್ದಾರೆ. ನಾವು ಮೈಸೂರು ಸಂಸ್ಥಾನದ ಈ ಹಿಂದಿನ ರಾಜರುಗಳ ಹಲವು ಪ್ರತಿಮೆಗಳನ್ನು ನಾವಿಲ್ಲಿ ಕಾಣಬಹುದು. ನೋಡಿ, ಇವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಾಲ್ಕು, ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗೂ ಮೈಸೂರು ಸಂಸ್ಥಾನದ ರಾಜರಾಗಿದ್ದರು.
ಜಯಚಾಮರಾಜೇಂದ್ರ ಒಡೆಯರ್ ಇವರು ಸಾವಿರದ ಒಂಬೈನೂರ ನಲವತ್ತರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೆ ರಾಜರಾಗಿದ್ದರು. ಇವರು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್, ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸತ್ ಸದಸ್ಯನಾಗಿ ನಾಲ್ಕು ಬಾರಿ ಆಯ್ಕೆಯಾಗಿದ್ದಾರೆ. ನೋಡಿ, ಇಲ್ಲಿ ಪ್ರಮುಖ ಆಕರ್ಷಣೆ ಇರೋದು ನಮ್ಮ ದೆಹಲಿಯಲ್ಲಿ ಇರುವ ಕೆಂಪು ಕೋಟೆ. ಈ ಕೆಂಪು ಕೋಟೆನ ಲಾಲ್ ಕಿಲಾ ಅಂತ ಕೂಡ ಕರೆಯುತ್ತಾರೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಎಷ್ಟು ಸುಂದರವಾಗಿ ಹೂವಿನಲ್ಲಿ ಮೂಡಿಸಿದ್ದಾರೆ ನಮ್ಮ ಕೆಂಪು ಕೋಟೆನ. ಈ ಕೆಂಪು ಕೋಟೆ ಸೃಷ್ಟಿ ಮಾಡೋದಕ್ಕೆ ಸುಮಾರು ನಾಲ್ಕರಿಂದ ಐದು ದಿನಗಳ ಕಾಲ ನಮ್ಮ ಕಾರ್ಮಿಕರ ಶ್ರಮವಿದೆ. ನೋಡಿ, ಕೆಂಪು ಕೋಟೆನ ನಿರ್ಮಾಣ ಮಾಡೋದಕ್ಕೆ ಬಹುಪಾಲು ಕೆಂಪು ಗುಲಾಬಿ ಹೂವುಗಳನ್ನೇ ಬಳಸಿದ್ದಾರೆ. ಅದರೊಟ್ಟಿಗೆ ಬಿಳಿ ಸೇವಂತಿಗೆಯ ಹೂವುಗಳನ್ನು ಕೂಡ ಬಳಸಲಾಗಿದೆ. ಬನ್ನಿ, ಮುಂದೆ ನಾವು ದೇಶವನ್ನು ಪ್ರತಿನಿಧಿಸಿದ ಹಾಗೂ ದೇಶಕ್ಕಾಗಿ ಹೋರಾಡಿದವರ ಪ್ರತಿಮೆಗಳನ್ನು ನೋಡೋಣ. ಇವರು ಪಿಂಗಾಲಿ ವೆಂಕಯ್ಯ, ನಮ್ಮ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದವರು. ಶ್ರೀ ಸರ್ದಾರ್ ವಲ್ಲಭಾಯ್ ಪಟೇಲ್ ಇವರನ್ನು ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಾರೆ. ಗುಜರಾತಿನಲ್ಲಿ ಆರುನೂರು ಅಡಿ ಎತ್ತರದ ವಲ್ಲಭಾಯ್ ಪಟೇಲ್ ಅವರ ಪ್ರತಿಮೆಯನ್ನು ನಾವು ಕಾಣಬಹುದು. ಇದು ವಿಶ್ವದ ಅತಿ ಎತ್ತರದ ಪ್ರತಿಮೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಭಾರತ ಸ್ವತಂತ್ರ ಚಳುವಳಿಯ ರೂವಾರಿಯಾಗಿದ್ದರು. ಇವರು ಕಿತ್ತೂರು ರಾಣಿ ಚೆನ್ನಮ್ಮ, ನಮ್ಮ ಕರ್ನಾಟಕದ ಬೆಳಗಾವಿಯಲ್ಲಿ ಜನಿಸಿರುವುದು. ಬ್ರಿಟಿಷ್ ಈಸ್ಟ್ ಇಂಡಿಯಾ ವಿರುದ್ಧ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಮಹಿಳೆಯರಲ್ಲಿ ಪ್ರಮುಖರು. ನಮ್ಮ ದೇಶದ ಈಗಿನ ರಾಷ್ಟ್ರಪತಿಯಾದ ದ್ರೌಪದಿ ಮುರ್ಮುರವರು ಇವರು ಭಾರತದ ಎರಡನೆಯ ಮಹಿಳಾ ರಾಷ್ಟ್ರಪತಿಯಾಗಿ ನೇಮಕಗೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಕಾರ್ಗಿಲ್ ಯುದ್ಧವೊಂದು ನಡೆಯುತ್ತೆ. ಯುದ್ಧದಲ್ಲಿ ಸುಮಾರು ಐನೂರ ಇಪ್ಪತ್ತು ವೀರ ಯೋಧರು ಮರಣವನ್ನು ಹೊಂದುತ್ತಾರೆ. ಜುಲೈ ಇಪ್ಪತ್ತಾರು ಪ್ರತಿ ವರ್ಷ ಕಾರ್ಗಿಲ್ ವಿಜಯ್ ದಿವಸ್ ಎಂದು ಆಚರಿಸಲಾಗುವುದು. ನಮ್ಮ ವೀರ ಯೋಧರ ಸ್ಮರಣಾರ್ಥದ ಮಾದರಿಯನ್ನು ನಾವಿಲ್ಲಿ ಕಾಣಬಹುದು. ನೋಡಿ, ಇವರು ಅಭಿನಂದನ್ ವರ್ತಮಾನ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾಕಿಸ್ತಾನ ವಾಯುಸೇನೆಯು ಭಾರತವನ್ನು ಪ್ರವೇಶಿಸಿದಾಗ ಅವರನ್ನು ಹಿಮ್ಮೆಟ್ಟಿದ ವೀರ ಯೋಧ. ವಾಯುಸೇನೆಯ ವಿಮಾನದೊಂದಿಗೆ ಅಭಿನಂದನ್ ಅವರನ್ನು ನಾವಿಲ್ಲಿ ಕಾಣಬಹುದು.
ನೋಡಿ, ಇವರು ಜನರಲ್ ಮಾರ್ಷಲ್ ಬಿಪಿನ್ ರಾವತ್, ನಮ್ಮ ಭಾರತೀಯ ವಾಯುಸೇನೆ, ಭೂಸೇನೆ ಹಾಗೂ ನೌಕಾಸೇನೆಯ ನಾಯಕರಾಗಿದ್ದರು. ಇತ್ತೀಚೆಗೆ ಹೆಲಿಕಾಪ್ಟರ್ ದುರಂತದಲ್ಲಿ ಸಾವನ್ನಪ್ಪಿದರು. ನೋಡಿ, I N S Vikrant ಭಾರತೀಯ ನೌಕಾಪಡೆಗಾಗಿ ಭಾರತದಲ್ಲೇ ತಯಾರಾದ ಮೊದಲ ವಿಮಾನವಾಹಕ ನೌಕೆ ಇದಾಗಿದೆ. ಸಮುದ್ರದಲ್ಲಿ ಭಾರತೀಯ ನೌಕಾಸೇನೆಯ ವಿಮಾನಗಳ ಉಡಾವಣೆಗಾಗಿ ಇದನ್ನು ಬಳಸಲಾಗುವುದು. ಇನ್ನು ಫಲಪುಷ್ಪ ಪ್ರದರ್ಶನದಲ್ಲಿ ಎಲ್ಲರ ಗಮನ ಸೆಳೀತಾ ಇರೋದು ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರ. ನೋಡಿ, ಎಷ್ಟು ನಿಷ್ಕಲ್ಮಶವಾದ ನಗು ಕಾಣಿಸ್ತಾ ಇದೆ ನಮ್ಮ ಅಪ್ಪು ಅವರ ಮುಖದಲ್ಲಿ. ಇನ್ನು ನೋಡಿ, ಇಲ್ಲಿ ಗುಲಾಬಿ ಹೂವಿನಲ್ಲಿ ಫೋಟೋ ಬೂತನ್ನು ತಯಾರಿಸಿದ್ದಾರೆ. ಇನ್ನು ನೋಡಿ, ಇಲ್ಲಿ ಸೆಲ್ಫಿ ಸ್ಪಾಟ್ ಅಂತ ಮಾಡಿದ್ದಾರೆ. ಭಾರತ ದೇಶದ ನಕ್ಷೆಯನ್ನ ಹೂವಿನಿಂದ ಮೂಡಿಸಿದ್ದಾರೆ. ನಮ್ಮ ಜನಗಳಿಗೆ ಸೆಲ್ಫಿ ಸ್ಪಾಟ್ ಅಂತ ಹೇಳೋದೇ ಬೇಡ, ಕಣ್ಣಿಗೆ ಏನು ಕಾಣಿಸಿದ್ರು ಅದೇ ಸೆಲ್ಫಿ ಸ್ಪಾಟ್ ಆಗಿ ಬಿಡುತ್ತೆ. ನೋಡಿ, ಈಗ ನಾವು ಭಾರತದ ನಕ್ಷೆಯಲ್ಲಿ ಸೆಲ್ಫಿ ಸ್ಪಾಟ್ ಅಂತ ಏನು ನೋಡಿದ್ವಿ, ಹಾಗೆಯೇ ನಮ್ಮ ಕರ್ನಾಟಕದ ನಕ್ಷೆಯನ್ನು ಕೂಡ ಸೆಲ್ಫಿ ಸ್ಪಾಟ್ ಆಗಿ ಮಾಡಿದ್ದಾರೆ. ಕರ್ನಾಟಕದ ನಕ್ಷೆನ ನಮ್ಮ ಬಾವುಟದ ಬಣ್ಣದಲ್ಲಿ ಮೂಡಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು ಅರಮನೆಯ ಮುಂದೆ ಮಾಡಿರುವ ಫಲಪುಷ್ಪ ಪ್ರದರ್ಶನ ಅಂತ. ಈ ಫಲಪುಷ್ಪ ಪ್ರದರ್ಶನದಲ್ಲಿ ಹೆಚ್ಚು ನಾವು ಭಾರತಕ್ಕಾಗಿ ಹೋರಾಡಿದವರ ಹಾಗೂ ಭಾರತವನ್ನು ಪ್ರತಿನಿಧಿಸಿದವರ ಪ್ರತಿಮೆಗಳನ್ನು ಕಾಣಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾವು ಕುಪ್ಪಳ್ಳಿ ಪಾರ್ಕಲ್ಲಿ ಮಾಡಿರುವ ಫಲಪುಷ್ಪ ಪ್ರದರ್ಶನವನ್ನು ನೋಡೋದಕ್ಕೆ ಹೋಗೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. Vinay Raj signing off from Win Wheels.